ಹಾಂ ಸರ್ ನಮಸ್ತೆ.
ನಮಸ್ತೆ.
ಯಾವ ಊರು?
ಲಕ್ಷ್ಮೇಶ್ವರ ರೀ.
ಸರ್, ಡಾಕ್ಟರ್ ಪ್ರವೀಣ್ ಬಾಬು ಅವ್ರ ಹತ್ರ ದಾವಣಗೆರೆಗೆ ಎಷ್ಟು ವರ್ಷಗಳ ಹಿಂದೆ ನೀವು ನಿಮ್ಮ ಪರಿಚಯದರನ್ನು ಕಳಿಸಿ?
ಹ್ಞೂ ರೀ. ಈಗ ಮೂರು ವರ್ಷದ ಹಿಂದೆ ಬಂದಿದ್ದೀವಿ ರೀ.
ಮೂರು ವರ್ಷಗಳ ಹಿಂದೆ.
ಹ್ಞೂ ಹ್ಞೂ ರೀ.
ಏನು ತೊಂದರೆ ಬಂದಿದ್ರಿ?
ಅವರು ವೇಟ್ ಭಾಳ ಇದ್ದಾರೆ ಅವರು.
ಅಂದಾಜು ಒಂದು ನೂರು ಕೆ ಜಿ ಮೇಲೆ ಇದ್ರ ಅವರು?
ಒಂದು ಒಂದು ಕ್ವಿಂಟಲ್ ಇಪ್ಪತ್ತು ಕೆ ಜಿ ಬಂದಿದ್ದರು.
ನೂರ ಇಪ್ಪತ್ತು ಕೆ ಜಿ ಇದ್ರ.
ಹ್ಞೂ ರೀ.
ಅವ್ರಿಗೆ ವೆಯ್ಟ್ ಕಡಿಮೆ ಮಾಡ್ಬೇಕು ಅಂತ ಕರ್ಕೊಂಬಂದಿದ್ರಿ.
ತೂಕ ಇಪ್ಪತ್ತು ಕೆ ಜಿ ಅಂತೂ ಕಮ್ಮಿ ಆಗ್ಯಾರ ಅವರು.
ಇಪ್ಪತ್ತು ಕೆ ಜಿ ಕಡಿಮೆ ಆದರು.
ಹೌದು.
ಹಾಗಾಗಿ ಆಮೇಲೆ ಅವರಾದ್ಮೇಲೆ ಮತ್ತೆ ಬೇರೆ ಬೇರೆ ಲಕ್ವ ಹೊಡೆದವ್ರಿಗೆ ಒಬ್ರಿಗೆ ಕರ್ಕೊಂಬಂದಿದ್ರಿ.
ಹಾಂ, ಕರ್ಕೊಂಬಂದಿದ್ವಿ.
ಅವರು ಇಂಪ್ರೂವ್ಮೆಂಟ್ ಆಗಿದೆ?
ಅವರು ಕರೆಕ್ಟ್ ಆಗಿದ್ದಾರೆ.
ಪ್ಯಾರಾಲಿಸಿಸ್ ವಾಕ್ ಮಾಡಕ್ಕೆ ಬರ್ತಿರಲಿಲ್ಲ ಅವರಿಗೆ, ಈಗೆಲ್ಲ ವಾಕ್ ಮಾಡ್ತಾರಾ?
ಕರೆಕ್ಟಾಗಿ ಬರ್ತಿದ್ದಿಲ್ಲ ಬರ್ತಿದ್ದಿಲ್ಲ ರೀ. ಎಲ್ಲ ವಾಕ್ ಮಾಡಕ್ಕೆ ಗೀಕ್ ಮಾಡಕ್ಕೆ ಎಲ್ಲ ಬರುತ್ತೆ ರೀ.
ಓಕೆ.
ಕರೆಕ್ಟಾಗಿ.
ಆಮೇಲೆ ಮತ್ತೆ ಬೇರೆಯವ್ರಿಗೆಲ್ಲ ನೀವು ಹೇಳ್ಗಳು ಕಳಿಸಿದ್ದೀರಿ, ಅವರಿಗೆಲ್ಲ ಇಂಪ್ರೂವ್ಮೆಂಟ್ ಇದೆ.
ಹ್ಞೂ ರೀ. ಎಲ್ಲ ಇಂಪ್ರೂವ್ ಆಗ್ಯದಕ್ಕೆ ನಾವು ಬಂದೇವು ರೀ. ಈಗ ಹನ್ನೆರಡು ವರ್ಷ ಆತು ರೀ.
ಈಗ ನಿಮಗೆ ಮದುವೆಯಾಗಿ ಎಷ್ಟು ವರ್ಷ ಆಯ್ತು? ಮಕ್ಕಳಾಗಿಲ್ಲ, ಅದ್ರ ಸಂಬಂಧ ತೋರಿಸ್ಲಿಕ್ಕೆ ಬಂದಿದ್ದೀರಿ.
ಮಕ್ಕಳಾಗಿಲ್ಲ ರೀ. ಹ್ಞೂ ರೀ, ಬಂದೀವಿ ರೀ.
ಓಕೆ. ಆಮೇಲೆ ಎಲ್ಲ ರಿಪೋರ್ಟ್ಸು ನಾರ್ಮಲ್ ಅದಾವೆ. ಗಂಡ ಹೆಂಡ್ತಿ ಗಂಡ ಹೆಂಡ್ತಿದ್ದು ಇಬ್ಬರು ಟೆಸ್ಟ್ ಮಾಡಿಸಿರಿ, ಆದ್ರೂ ಆಗ್ತಾ ಇಲ್ಲ.
ಎಲ್ಲ ನಾರ್ಮಲ್ ಅದಾವೆ. ಎಲ್ಲ ಹ್ಞೂ ರೀ, ಕರೆಕ್ಟ್ ಅದಾವೆ. ಆಗ್ತಾವೆ ರೀ.
ಆಗ್ತಾವ ಆಗ್ತಾವ ಅಂತ ಹೇಳ್ತಿದ್ದಾರೆ.
ಹ್ಞೂ ರೀ.
ಹನ್ನೆರಡು ವರ್ಷದಿಂದನೂ ಆಗ್ತಾವ ಅಂತಲೇ ಹೇಳ್ತಿದ್ದಾರೆ, ಏನೂ ಆಗಿಲ್ಲ.
ಆಗ್ತಾವಂತಲೇ ಹೇಳ್ಯಾರ ರೀ. ಇದು ನಿಮ್ಮ ಕಡೆ ಬಂದಿದ್ದು ಈಗ ತೋರ್ಸ್ಬೇಕಂತ ಬಂದೀವಿ ರೀ.
ತೋರಿಸ್ಬೇಕು ಅಂತಲೇ ಬಂದಿದ್ದೀರಿ. ಓಕೆ, ಒಳ್ಳೇದಾಗಲಿ, ನಮಸ್ಕಾರ.